ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channel ಗೆ ಅತ್ಯಂತ ಆದರದ ಸ್ವಾಗತ. ನಾನು ನಿಮ್ಮ ಸಿರಿ ಕನ್ನಡತಿ. ಸ್ನೇಹಿತರೆ, ಈಗಾಗಲೇ ನಾವು ಕೆಸೆಟ್ ನೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ಪೂರಕವಾದ ಮಾಹಿತಿಗಳನ್ನು ಹೊಸ ಸಂಚಿಕೆಯಿಂದ ಆರಂಭಿಸಿದ್ದೇವೆ. ಸೊ ಸ್ನೇಹಿತರೆ, ಈಗಾಗಲೇ ನಾವು ನೆಟ್ ಕೆಸೆಟ್ಗೆ ಸಂಬಂಧಪಟ್ಟಂತೆ ಹೊಸ ಸಂಚಿಕೆಗಳನ್ನು ಆರಂಭಿಸಿದ್ದೀವಿ. ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಸೆಷನಲ್ಲಿ ಒಂದಿಷ್ಟು ಪ್ರಮುಖ ನೇರವಾದ ಪ್ರಶ್ನೆ, ನೇರವಾದ ಉತ್ತರಗಳನ್ನು ಒಳಗೊಂಡಂಥ ತರಗತಿಯನ್ನು ಮಾಡ್ತಿದ್ದೇನೆ. ಇವು ಕನ್ನಡ ಸಾಹಿತ್ಯ ಚರಿತ್ರೆಗೆ ಸಂಬಂಧಪಟ್ಟಂಥ ಪ್ರಮುಖವಾದಂಥ ಮಾಹಿತಿಗಳಂತ ಹೇಳ್ಬೋದು. ಸೊ ಈಗ ಆಲ್ರೆಡಿ ನಿಮ್ಮ ಹತ್ರ ಈ ಒಂದು ವಿಷಯಗಳು ಇದ್ದರೆ ಜಸ್ಟ್ ಗಮನಿಸ್ತಾ ಹೋಗಿ, ಇಲ್ಲ ಒಂದು ಕಡೆ ನೋಟ್ಸ್ ರೀತಿಯಲ್ಲಿ ಬರೆದಿಟ್ಕೋತಾ ಹೋಗಿ. ಸೊ ಪರೀಕ್ಷಾ ಹಿಂದಿನ ದಿನ ಇದು ನಿಮಗೆ ಒಂದು ಅಧ್ಯಯನ ಸಾಮಗ್ರಿಯಾಗಿ ತುಂಬ ಉಪಯುಕ್ತ ಆಗುತ್ತೆ. ಸೊ ಇಂದಿನ ಈ ಒಂದು ಪ್ರಶ್ನೋತ್ತರಗಳ ಒಂದು ಸಂಚಿಕೆಯಲ್ಲಿ ರಚನೆ ಮಾಡಿದಂಥ ಎಲ್ಲ ಪ್ರಶ್ನೆಗಳು ಉಜ್ವಲ ಭವಿಷ್ಯಕ್ಕಾಗಿ ಕನ್ನಡ ಸಾಹಿತ್ಯ ಈ ಒಂದು ಬಳಗದ ಸಂಸ್ಥಾಪಕರಾದಂತಹ ಚನ್ನಬಸವ ತುಂಗಭದ್ರ ಸರ್ ಅವರು ರಚನೆ ಮಾಡಿದಂಥ ಒಂದು ಪ್ರಶ್ನೋತ್ತರಗಳು. ಸೊ ವಿಶೇಷವಾಗಿ ಅವರ ಒಂದು ಬಳಗದಲ್ಲಿ ಈ ಒಂದು ಕುರಿತು ಹಂಚ್ಕೊಂಡಿದ್ರು. ಸೊ ಸರ್ ಹತ್ರ ಕೇಳಿದೆ, ಸರ್ ತರಗತಿ ಮಾಡಬಹುದಾ ಅಂತ ಕೇಳಿ. ಸೊ ಎಲ್ರಿಗೂ ಒಳ್ಳೆಯದಾಗೋದಾದರೆ ಈ ಈ ಒಂದು ಪ್ರಶ್ನೆಗಳ ಒಟ್ಟಿಗೆ ನೀವು ತರಗತಿ ಮಾಡ್ಬೋದು ಅಂತ ಹೇಳಿದರು. ಸೊ ತುಂಬ ಪ್ರಮುಖವಾದಂತಹ ಪ್ರಶ್ನೋತ್ತರಗಳಾಗಿರೋದ್ರಿಂದ ಅವರ ಒಂದು ರಚನೆಯ ಒಂದು ಪ್ರಶ್ನೋತ್ತರಗಳನ್ನು ಇವತ್ತಿನ ಸಂಚಿಕೆಯಲ್ಲಿ ತರಗತಿಯನ್ನು ಮಾಡ್ತಿದ್ದೇನೆ. ಸೊ ಕೊನೆಯವರೆಗೂ ನೋಡೋದ್ರಿಂದ ಈ ಒಂದು ಸಂಚಿಕೆಯ ಸಂಪೂರ್ಣದ ಮಾಹಿತಿ ನಿಮಗೇನಾಗುತ್ತೆ ಅಂದರೆ ಸಿಗುತ್ತೆ. ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಉಜ್ವಲ ಭವಿಷ್ಯಕ್ಕಾಗಿ ಕನ್ನಡ ಸಾಹಿತ್ಯ ಈ ಒಂದು ವಾಟ್ಸಪ್ ಗ್ರೂಪ್ನ ಸೇರಬಹುದು. ಸೊ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿರ್ತೀನಿ, ಆ ಮೂಲಕ ತಾವೆಲ್ಲರೂ ಆ ಒಂದು ಬಳಗಕ್ಕೆ ಸೇರಬಹುದು. ಸೊ ಬನ್ನಿ ಇವತ್ತಿನ ಸೆಷನ್ನ ಆರಂಭಿಸೋಣ. ಈ ರಾತ್ರಿ ಬುದ್ಧನಿಗಾಗಿ ಈ ಒಂದು ಕವಿತೆಯನ್ನು ಬರೆದವರು ಯಾರು ಅಂತ ಕೇಳ್ತಿದ್ದಾರೆ. ಈ ರಾತ್ರಿ ಬುದ್ಧನಿಗಾಗಿ ಈ ಒಂದು ಕವಿತೆಯನ್ನು ಬರೆದವರು ಆರಿಫ್ ರಾಜ್ ಅವರು. ಆರಿಫ್ ರಾಜ್ ಅವರು ಬರೆದಂಥ ಒಂದು ಪ್ರಸಿದ್ಧವಾದ ಕವಿತೆ ಅಂತ ಹೇಳ್ಬೋದು ಈ ರಾತ್ರಿ ಬುದ್ಧನಿಗಾಗಿ. ಅದೇ ರೀತಿಯಾಗಿ ಅಲ್ಲಮನ ಬಯಲಾಟ ಈ ಒಂದು ಕೃತಿಯ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಇದು ಲಕ್ಷ್ಮೀಪತಿ ಕೋಲಾರ ಅವರು ಬರೆದಂಥ ಒಂದು ಕೃತಿ ಅಲ್ಲಮನ ಬಯಲಾಟ. ಅದೇ ರೀತಿಯಾಗಿ ಕುದಿ ಹೆಸರು ಈ ಒಂದು ಕೃತಿಯನ್ನು ಬರೆದವರು ಯಾರಂತಂದರೆ ಡಾಕ್ಟರ್ ವಿಜಯ ದಬ್ಬೆ. ಡಾಕ್ಟರ್ ವಿಜಯ ದಬ್ಬೆ ಅವರು ಬರೆದಂತಹ ಒಂದು ಆತ್ಮಕಥೆಯ ಹೆಸರು ಕುದಿ ಹೆಸರು. ನೆನ್ಪಿಟ್ಕೊಳ್ಳಿ, ಆತ್ಮಕಥೆಯ ಕುರಿತು ಹೆಚ್ಚಿನ ಪ್ರಶ್ನೆಗಳನ್ನು ಇತ್ತೀಚಿನ ದಿನಗಳಲ್ಲಿ ಕೇಳ್ತಿದ್ದಾರೆ. ಸೊ ಕುದಿ ಹೆಸರು ಅನ್ನೋದೇನು ಆತ್ಮಕಥೆ, ಇದನ್ನು ಬರೆದವರು ಯಾರಂದರೆ ಡಾಕ್ಟರ್ ವಿಜಯ ದಬ್ಬೆ ಅವರು. ಅದೇ ರೀತಿಯಾಗಿ ತೊಗಲ ಚೀಲದ ಕರ್ಣ ಈ ಒಂದು ಮಹಾಕಾವ್ಯದ ಕರ್ತೃ ಯಾರಂತ ಕೇಳ್ತಿದ್ದಾರೆ. ತೊಗಲ ಚೀಲದ ಕರ್ಣ ಈ ಒಂದು ಮಹಾಕಾವ್ಯದ ಕರ್ತೃ ಯಾರಂತಂದರೆ ಎಚ್ ಲಕ್ಷ್ಮೀ ನಾರಾಯಣ ಸ್ವಾಮಿ ಅವರದು. ಎಚ್ ಲಕ್ಷ್ಮೀನಾರಾಯಣ ಸ್ವಾಮಿ ಅವರು ಬರೆದಂಥ ಮಹಾಕಾವ್ಯದ ಹೆಸರೇನೆಂದರೆ ತೊಗಲ ಚೀಲದ ಕರ್ಣ.
ಅದೇ ರೀತಿ ನಾ ಬರೀ ಭ್ರೂಣವಲ್ಲ, ಇದು ಸ್ತ್ರೀ ಚಿಂತನೆ ಒಳಗೊಂಡಂಥ ಒಂದು ಕೃತಿಯಾಗಿದೆ. ಸೊ ಹಳೆ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ತುಂಬ ಬಾರಿ ತುಂಬ ಸಾರಿ ಇದನ್ನು ಕೇಳಿದ್ದಾರೆ, ನಾ ಬರೀ ಭ್ರೂಣವಲ್ಲ ಎಂಬ ಕೃತಿಯ ಲೇಖಕರು ಯಾರಂತ ಹೇಳಿ. ಸೊ ಇದಕ್ಕೆ ಆನ್ಸರು ಮಾಲತಿ ಪಟ್ಟಣಶೆಟ್ಟಿ. ಅದೇ ರೀತಿಯಾಗಿ ಹೊಲಿಗೆ ಯಂತ್ರದ ಅಮ್ಮಿ ಈ ಒಂದು ಕವನದ ಕರ್ತೃ ಯಾರಂತ ಕೇಳ್ತಿದ್ದಾರೆ, ಆರಿಫ್ ರಾಜ್. ಆರಿಫ್ ರಾಜ್ ಹೊಲಿಗೆ ಯಂತ್ರದ ಅಮ್ಮಿ ಎಂಬ ಕವನವನ್ನು ಬರೆದಿದ್ದಾರೆ. ಸೊ ಇತ್ತೀಚಿನ ದಿನಗಳಲ್ಲಿ ಈ ಆರಿಫ್ ರಾಜ್ ಲೇಖಕರ ಕುರಿತು ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ. ಸೊ ಇವರು ಬರೆದಂಥ ಕವಿತೆಗಳಿರ್ಬೋದು, ಕೃತಿಗಳ ಹೆಸರುಗಳನ್ನು, ಅವರ ಸಾಹಿತ್ಯ ಕೃಷಿಯ ಹೆಚ್ಚಿನ ಅಧ್ಯಯನವನ್ನು ತಾವಿಲ್ಲಿ ಮಾಡ್ಕೋಬೇಕಾಗತ್ತೆ. ಸೊ ಹೊಲಿಗೆ ಯಂತ್ರದ ಅಮ್ಮಿ ಈ ಒಂದು ಕವನದ ಕರ್ತೃ ಯಾರಂತಂದರೆ ಆರಿಫ್ ರಾಜ್ ಅವರು. ಬಾಳು ಇದು ಜಿ ಎಚ್ ನಾಯಕ್ ಅವರ ಆತ್ಮಕಥೆಯಾಗಿದೆ. ಸೊ ನೋಡಿ, ವಿಶೇಷವಾಗಿ ಆತ್ಮಕಥೆಗಳ ಕುರಿತು ನಾನು ಚರ್ಚೆಯನ್ನು ಮಾಡಿದ್ದೇನೆ ಈ ಹಿಂದೆ ತರಗತಿನಲ್ಲಿ. ಸೊ ಈ ಒಂದು ಪ್ರಶ್ನೋತ್ತರಗಳಲ್ಲಿಯೂ ಕೂಡ ಸರು ತುಂಬ ಒಂದು ಆತ್ಮಕಥೆಗಳ ಹೆಸರುಗಳನ್ನು ಪರಿಚಯ ಮಾಡಿಕೊಟ್ಟಿದ್ದಾರೆ. ಸೊ ಬಾಳು ಅನ್ನೋದು ಯಾರ್ದಂತಂದರೆ ಜಿ ಎಚ್ ನಾಯಕ್ ಅವರ ಒಂದು ಆತ್ಮಕಥೆಯಾಗಿದೆ. ಸೊ ಅದೇ ರೀತಿಯಾಗಿ ಕೃತಿ ಪರೀಕ್ಷೆ, ಇದು ಒಂದು ವಿಮರ್ಶಾ ಕೃತಿ ಯಾರ್ದಂದರೆ ಜಿ ಎಸ್ ಆಮೂರ್ ಅವರದು. ಜಿ ಎಸ್ ಆಮೂರ್ ಅವರು ಬರೆದಂಥ ಒಂದು ವಿಮರ್ಶಾ ಕೃತಿಯಾಗಿದೆ. ಅದೇ ರೀತಿಯಾಗಿ ಪರದೆ ಸರದಂತೆ ಈ ಒಂದು ಕವನ ಸಂಕಲನ ಯಾರ್ದು ಅಂತ ಕೇಳ್ತಿದ್ದಾರೆ. ಪರದೆ ಸರದಂತೆ ಈ ಒಂದು ಕವನದ ಸಂಕಲನ ಬರೆದವ್ರು ಯಾರಂತಂದರೆ ಡಿ ಬಿ ರಜಿಯಾ ಅವರು. ಡಿ ಬಿ ರಜಿಯಾ ಅವರು ಬರೆದಂಥ ಒಂದು ಪ್ರಸಿದ್ಧವಾದ ಕವನ ಸಂಕಲನ ಯಾವುದಂದರೆ ಪರದೆ ಸರಿದಂತೆ. ಹಾಗೆ ಕೊನೆಯ ಬ್ರಾಹ್ಮಣ ಇದು ಯಾರ್ದು ಅಂತ ಕೇಳ್ತಿದ್ದಾರೆ. ಇದು ಲಕ್ಕೂರ್ ಆನಂದ್ ಅವರ ಒಂದು ಪ್ರಸಿದ್ಧವಾದಂಥ ಕೃತಿ. ಲಕ್ಕೂರ್ ಆನಂದ್ ಅವರು ಬರೆದಂಥ ಕೃತಿ ಹೆಸರು ಕೊನೆಯ ಬ್ರಾಹ್ಮಣ. ಅದರಲ್ಲಿ ಗೋರ್ಮೆಂಟ್ ಬ್ರಾಹ್ಮಣ ಎಂಬ ಒಂದು ಕೃತಿ ಬರುತ್ತೆ ಕನ್ನಡ ಸಾಹಿತ್ಯದಲ್ಲಿ. ಅದು ಅರವಿಂದ್ ಮಾಲಗತ್ತಿಯವರ ಒಂದು ಆತ್ಮಕಥೆಯ ಹೆಸರು. ಯಾವುದು? ಗೌರ್ಮೆಂಟ್ ಬ್ರಾಹ್ಮಣ, ಅರವಿಂದ್ ಮಾಲಗತ್ತಿಯವರ ಆತ್ಮಕಥೆಯ ಹೆಸರು. ಕೊನೆಯ ಬ್ರಾಹ್ಮಣ ಅನ್ನೋದು ಲಕ್ಕೂರ್ ಆನಂದ್ ಅವರ ಒಂದು ಕೃತಿ. ನೆನ್ಪಿಟ್ಕೊಳ್ಳಿ, ಕನ್ಫ್ಯೂಸ್ ಮಾಡ್ಕೋಬೇಡಿ. ಗೌರ್ಮೆಂಟ್ ಬ್ರಾಹ್ಮಣ ಅನ್ನೋದು ಅರವಿಂದ್ ಮಾಲಗತ್ತಿಯವರದಾದರೆ ಕೊನೆಯ ಬ್ರಾಹ್ಮಣ ಅನ್ನೋದು ಲಕ್ಕೂರ್ ಆನಂದ್ ಅವರ ಕೃತಿಯಾಗಿದೆ. ಹಾಗೆ ಬಡವರ ಮಗಳು ಹೆಣ್ಣಲ್ಲ, ಇದು ಬಾನು ಮುಸ್ತಾಕ್ ಅವರ ಒಂದು ಕೃತಿಯಾಗಿದೆ. ಉರಿಚಮಾಳಿಗೆ ಈ ಒಂದು ಅನುವಾದ ಕೃತಿ ಯಾರ್ದಂದರೆ ಎಂ ಎಸ್ ಆಶಾದೇವಿ ಅವ್ರದ್ದು. ಪದೇ ಪದೇ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿರ್ಬೋದು ಅಥವಾ ಕೆಸೆಟ್ನಲ್ಲಿರ್ಬೋದು, ಅನುವಾದ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಪ್ರಶ್ನೆಗಳು ಬರ್ತಾವಂದರೆ ಅದು ಉರಿಚಮಾಳಿಗೆ ಅನುವಾದ ಕೃತಿಯ ಕರ್ತೃ ಯಾರಂತ ಕೇಳ್ತಾರೆ. ಸೊ ಅದರ ಕರ್ತೃ ಯಾರಂತಂದರೆ ಎಂ ಎಸ್ ಆಶಾದೇವಿ. ನೆನ್ಪಿಟ್ಕೊಳ್ಳಿ, ಎಂ ಎಸ್ ಆಶಾದೇವಿಯವರು ಉರಿಚಮಾಳಿಗೆ ಎಂಬ ಅನುವಾದ ಕೃತಿಯನ್ನು ಬರೆದಿದ್ದಾರೆ. ಅದೇ ರೀತಿಯಾಗಿ ಹೊಸ ಬ್ರಾಹ್ಮಣ ಸನ್ಯಾಸಿ ಇದು ಯಾರ ಕೃತಿ ಅಂತ ಕೇಳಿದ್ದಾರೆ. ಇದು ಡಾಕ್ಟರ್ ಅರವಿಂದ್ ಮಾಲಗತ್ತಿಯವರು ಬರೆದಂಥ ಕೃತಿ, ಹೊಸ ಬ್ರಾಹ್ಮಣ ಸನ್ಯಾಸಿ ಅನ್ನೋದು. ಅದೇ ರೀತಿಯಾಗಿ ಅಮೃತಮತಿ ಸ್ವಾಗತ, ಅಮೃತಮತಿ ಸ್ವಗತ ಇದು ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಬರೆದಂಥ ಒಂದು ಕೃತಿ. ಅಮೃತಮತಿ ಸ್ವಗತ ಅನ್ನೋ ಕೃತಿ ಡಾಕ್ಟರ್ ಎಚ್ ಎಲ್ ಪುಷ್ಪ ಅವರು ಬರೆದಂಥ ಒಂದು ಕೃತಿಯಾಗಿದೆ. ಸೊ ಅದೇ ರೀತಿಯಾಗಿ ಚಾಂದ್ ಬಿ ಸರ್ಕಾರ್ ಈ ಒಂದು ಕಾದಂಬರಿಯ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಸೊ ಇದು ಚಂದ್ರಶೇಖರ್ ಕಂಬಾರ್ ಅವರು ಬರೆದಂಥ ಒಂದು ಪ್ರಸಿದ್ಧವಾದ ಕಾದಂಬರಿ ಹೆಸರು ಏನು? ಚಾಂದ್ ಬಿ ಸರ್ಕಾರ್. ಅದೇ ರೀತಿಯಾಗಿ ಶ್ವಾನವಲಂಬಕರಿ ಈ ಒಂದು ಕಾದಂಬರಿ ಲೇಖಕರು ಯಾರಂತ ಕೇಳ್ತಿದ್ದಾರೆ. ಶ್ವಾನಲಂಬಕರಿ ಅನ್ನೋದು ಕುಂವಿ ಅವರದು, ಅಂದರೆ ಕುಂ ವೀರಭದ್ರಪ್ಪನವರು ಬರೆದಂಥ ಒಂದು ಕಾದಂಬರಿ ಹೆಸರು ಶ್ವಾನಲಂಬಕರಿ. ನೋಡಿ ಎಷ್ಟು ವಿಶೇಷವಾಗಿದೆ ಹೆಸರು. ಶ್ವಾನಲಂಬಕರಿ ಅನ್ನೋದು ಕುಂವಿಯವರು ಬರೆದಂಥ ಒಂದು ಪ್ರಸಿದ್ಧವಾದಂಥ ಕಾದಂಬರಿಯ ಹೆಸರು. ಅದೇ ರೀತಿಯಾಗಿ ಮಹಾಸತಿ ಆಚರಣೆ, ಮಹಾಸತಿ ಆಚರಣೆ ಈ ಕೃತಿಯ ಅಧ್ಯಯನ ಇದು ಯಾರ್ದಪ್ಪ ಅಂತಂದರೆ ಬಸವರಾಜ್ ಕಲ್ಗುಡಿ ಅವ್ರದ್ದು. ಮಹಾಸತಿ ಆಚರಣೆ ಈ ಒಂದು ಕೃತಿಯ ಅಧ್ಯಯನ ಬಸವರಾಜ್ ಕಲ್ಗುಡಿ ಅವ್ರದ್ದು. ಇದನ್ನು ಕೂಡ ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆಯಾಗಿ ಕೇಳಿದ್ದಾರೆ. ಸೊ ನೆನ್ಪಿಟ್ಕೊಳ್ಳಿ, ಮಹಾಸತಿ ಆಚರಣೆ ಈ ಒಂದು ಕೃತಿಯ ಅಧ್ಯಯನ ಯಾರ್ದಂದರೆ ಬಸವರಾಜ್ ಕಲ್ಗುಡಿ ಅವ್ರದ್ದು. ಹಾಗೆ ಶ್ರೀರಾಮಚರಣ ಈ ಒಂದು ಮಹಾಕಾವ್ಯವನ್ನು ಬರೆದವರು ಯಾರಂತ ಕೇಳ್ತಿದ್ದಾರೆ. ಶ್ರೀರಾಮಚರಣ ಮಹಾಕಾವ್ಯವನ್ನು ಬರೆದವರು H S Venkatesh Murthy. H S Venkatesh ಮೂರ್ತಿಯವರು ಬರೆದಂಥ ಮಹಾಕಾವ್ಯದ ಹೆಸರು ಶ್ರೀರಾಮಚರಣ. ನೆಲದನಿ ಎಂಬುದು ಒಂದು ಅಭಿನಂದನಾ ಗ್ರಂಥ ಯಾರ್ದಂದರೆ ನರಹಳ್ಳಿ ಬಾಲಸುಬ್ರಹ್ಮಣ್ಯ ಅವ್ರದ್ದು. ನರಹಳ್ಳಿ ಬಾಲಸುಬ್ರಹ್ಮಣ್ಯವರಿಗೆ ಅರ್ಪಿಸಿದಂಥ ಅಭಿನಂದನಾ ಗ್ರಂಥ ಯಾವುದಂದರೆ ನೆಲದನಿ. ಸೊ ಅಭಿನಂದನಾ ಗ್ರಂಥಗಳ ಕುರಿತು ಒಂದು ವಿಶೇಷವಾದಂಥ ಸಂಚಿಕೆಯನ್ನು ಮಾಡಿದ್ದೀನಿ. ಸೊ ತಾವಲ್ಲಿ ಹೋಗಿ ನೋಡ್ಬೋದು. ಅಲ್ಲಿ ಇನ್ನುಳಿದ ಪ್ರಸಿದ್ಧ ಲೇಖಕರಿಗೆ ಅರ್ಪಿಸಿದಂಥ ಅಭಿನಂದನಾ ಗ್ರಂಥಗಳು ಯಾವುವು ಯಾವುವು ಅನ್ನೋದನ್ನು ಚರ್ಚೆ ಮಾಡಿದ್ದೀನಿ. ಸೊ ತಾವಲ್ಲಿ ಹೋಗಿ ಇನ್ನಷ್ಟು ವಿಷಯಧಾರೆಗಳನ್ನು ತಿಳ್ಕೋಬಹುದು. ನೆನಪಿನ ಹಕ್ಕಿಯ ಹಾರಲು ಬಿಟ್ಟು ಇದು ಇವರ ಆತ್ಮಕಥನ ಅಂತ ಹೇಳಿದ್ದಾರೆ. ಸೊ ಯಾರ್ದಂತಂದರೆ ಇದು ಮುಡ್ನಾಕೂಡು ಚಿನ್ನಸ್ವಾಮಿ ಅವ್ರದ್ದು. ಮುಡ್ನಾಕೂಡು ಚಿನ್ನಸ್ವಾಮಿ ಅವರು ಬರೆದಂಥ ಆತ್ಮಕಥನ ಹೆಸರೇನೆಂದರೆ ನೆನಪಿನ ಹಕ್ಕಿಯ ಹಾರಲು ಬಿಟ್ಟು. ಮುಡ್ನಾಕೂಡು ಚಿನ್ನಸ್ವಾಮಿ ಅವರ ಒಂದು ಆತ್ಮಕಥನ ಹೆಸರೇನು ಹೇಳಿ? ನೆನಪಿನ ಹಕ್ಕಿಯ ಹಾರಲು ಬಿಟ್ಟು. ಸೊ ಇವಿಷ್ಟು ಪ್ರಮುಖವಾದಂಥ ಪ್ರಶ್ನೋತ್ತರಗಳಂತ ಹೇಳ್ಬೋದು. ಸೊ ಈ ಒಂದು ಸೆಷನ್ನಲ್ಲಿ ನಾವು ವಿಶೇಷವಾಗಿ ಆತ್ಮಕಥನದ ವಿಚಾರಧಾರೆಗಳನ್ನು ತಿಳ್ಕೊಂಡ್ವಿ, ಕೆಲವೊಂದು ಅಭಿನಂದನಾ ಗ್ರಂಥಗಳನ್ನು, ಮಹಾಕಾವ್ಯಗಳನ್ನು, ಕಾದಂಬರಿಗಳನ್ನು ಮತ್ತು ವಿಮರ್ಶಾ ಕೃತಿಗಳನ್ನು ಕುರಿತು ಏನು ಮಾಡೋದಂದರೆ ಚರ್ಚೆ ಮಾಡಿದ್ವಿ. ಸೊ ಮುಂದಿನ ಸಂಚಿಕೆಯಲ್ಲಿ ಇದರ ಮುಂದುವರೆದ ಭಾಗವನ್ನು ಚರ್ಚೆಯನ್ನು ಮಾಡ್ತೇನೆ ಅಂತ ಹೇಳ್ತಾ, ಸೊ ಹೆಚ್ಚಿನ ಮಾಹಿತಿಗೆ ಟೆಲಿಗ್ರಾಮ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಈ ಒಂದು ತರಗತಿಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಮುಂದಿನ ಒಂದು ತರಗತಿಯಲ್ಲಿ ಇದರ ಇನ್ನೊಂದು ಭಾಗದ ಹೆಚ್ಚಿನ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೀನಿ. ಪ್ರೋತ್ಸಾಹದ ಬಲವೇ ನಮ್ಮ ತರಗತಿಗಳ ಮಹಾಬಲ ಅಂತ ಹೇಳಿ, ಹೀಗಾಗಿ ಸಿರಿ ಕನ್ನಡ ಯೂಟ್ಯೂಬ್ ಚಾನಲ್ನ ಸದಾ ಬೆಂಬಲಿಸಿ ಅಂತ ಹೇಳ್ತಾ ಮುಂದಿನ ತರಗತಿಯಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು.